ಅಣ್ಣ ಈಚೆ ಕಡೆ ಎಲ್ಲಾರು ಓಪನ್ ಇದೆಯಾ ನೋಡ್ಕೊಳ್ಳಿ.
ನೋಡಿ ಸೈಡ್ ಎಲ್ಲಾರು ಇದೆಯಾ ನೋಡಿ.
ಅಯ್ಯೋ ಓ ಹೋ ಹೋ. ಹಾ
ಒಂದ್ಸರಿ ನೀವು ಓಪನ್ ಮಾಡಿಬಿಟ್ಟು ಫುಲ್ ಇದನ್ನ ದೊಡ್ಡ ಇದು ಕಂಡಿ ಮಾಡಿಬಿಟ್ಟು ಗೊತ್ತಿಲ್ಲ. ಹಲೋ, ಎಲ್ಲ ಹಾವು ಬಂದಿತ್ತಾ? ಹಾವು ಹಾವು
ತಂತಿ ಇದ್ರೆ ತಕ್ಕಳಿ, ಹುಷಾರು. ಒಳಗಡೆ ಸ್ಪೇಸು ಇಲ್ಲ ಅದಕ್ಕೆ ಎಕ್ಸ್ಟ್ರಾ ಅಲ್ವಾ? ಅಣ್ಣ ಈಚೆ ಕಡೆ ಎಲ್ಲಾರು ಓಪನ್ ಇದೆಯಾ ನೋಡ್ಕೊಳ್ಳಿ.
ನೋಡಿ ಸೈಡ್ ಎಲ್ಲಾರು ಇದೆಯಾ ನೋಡಿ.
ಹ್ಮ್ ಗಲೀಜು.
ಈಗ ಅದು ಗಲೀಜು ಮಾಡಿದ
ಹೌದು, ಹಿಂದ್ಗಡೆಯಿಂದ ಒಂದ್ಸರಿ ನೋಡಿ, ಆ ಕಡೆಯಿಂದ ಓಪನ್ ಎಲ್ಲಾರು ಇದೆಯಾ ನೋಡಿ.
ನೀವು ಹೇಳ್ತೀರಿ ಓಪನ್ ಇಲ್ಲ ಅಂತ, ಸುಮ್ಮನೆ ನೋಡಿದ್ರೆ.
ಸುಮ್ಮನೆ ಹಿಂಗೆ ಒಂಚೂರು ಇಟ್ಟರೆ ಸಾಕು,
ಹೌದು, ಸುಮ್ಮನೆ ಇದು ಮಾಡೋದು ಬೇಡ.
ಭಾರಿ ಡೇಂಜರ್ ಅಲ್ಲ.
ಹ್ಞೂ,
ಬೇರೆ ಯಾವ್ದು ಹಾವುಗಳಾದ್ರೆ ಏನಕ್ಕೆ ಇದು ಮಾಡ್ಬೋದು. ಸರ್ಪ ಆದರೂ ಇಷ್ಟು ಹೆದರೋದು ಅವಶ್ಯಕತೆ ಇರಲ್ಲ ಇವು.
ನಾ ಅಲ್ಲಿದೆ, ಈ ಕಡೆ ಈ ಕಡೆ ಇದೆ,
ಮತ್ತೆ ನೀವು ಅವ್ರು ಹೇಳ್ದಂಗೆ ನೀವೆಲ್ಲ
ಇಲ್ಲಿ ಎಲ್ಲಿದೆ ಈ ಕಡೆ.
ಹಾಂ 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 ನಾನು ಹೇಳಿಲ್ವಾ, ನಂಗೆ ಗೊತ್ತಿತ್ತು.
ಇವರು ಒಳ್ಳೆ
ಭಾರಿ ಡೇಂಜರ್ ಅದು.
ಅಲ್ಲಿ ಅಲ್ಲಿ ಆಚೆ ಇದೆ.
ಅಲ್ಲಿ ತಲೆ ಕಾಣ್ತಿದಲ್ಲ ಅಲ್ಲಿ. ಅಯ್ಯೋ ಓ ಹೋ ಹೋ. ಇವು ಅಣ್ಣ ಅದೆಂತ ತಾಕ್ತಾ ಅದು ಪೆಟ್ಟಾಗಿದ್ಯಾ? ತಾ ಇದೇನಾಗಿ ಡ್ಯಾಮೇಜ್ ಆಗಿಲ್ಲಲ್ಲ? ಆಗಿದೆಯಾ?
ಇಲ್ಲೇ ಫ್ರಂಟ್ ಬಾ.
ಸ್ಟಿಕ್ ತರ್ತೀನಿ.
ನೀನು ಈಚೆ ಬಾ, ಈಚೆ ಬಾ, ನೀ ಈಚೆ ಬಾ. ಅಂಗ್ಳಕ್ಕೆ ಬಿಟ್ಕೊಳ್ಳಿ. ಹಾಂ ಹಾಂ ನೀ
ಇವನು ಒಂಚೂರು ಎದುರುಗಡೆ ಬರ, ಅವನು ಬರ್ಬೇಕಲ್ಲ ಎದುರುಗಡೆ.
ಹಾಂ
ಅದು ಗಲೀಜೆಲ್ಲ ತೋರಿಸ್ಬೇಡಿ.
ಈ ಪ್ಲಾಸ್ಟಿಕ್ ಎಲ್ಲ ಇದು ನೋಡಿ.
ಸಿನಿಮಾ ಇದು ಯೂಟ್ಯೂಬ್ಗೆ ಇರಲಿ ಅಲ್ಲ ಅಣ್ಣ,
ಹ್ಞೂ ಹಂಗೆ ಒಂದು ಅಡ್ಡ ಮಾಡಿ, ಹಂಗೆ ಅದ್ರಲ್ಲಿ ಒಂದು ಫೋಟೋ ಒಂದು ಕ್ಲಿಕ್ ಮಾಡಿ ಪಟ್ಟ ಇರಿಸಿ ಒಂದು ಫೋಟೋ ಕ್ಲಿಕ್ ಮಾಡಿ.
ಅದು ಲಾಸ್ಟಿಗೆ ಮಾಡ್ತೀನಿ ತಡಿ.
ಕರ್ಮ ನಿಂದು ಯಾವ.
ಅಲ್ಲಿ ಯೂಟ್ಯೂಬ್ ತಿಂದ ಅಪ್ಪಡ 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 ಅಲ್ಲಿ.
ಹ್ಞೂ ಸೈಲೆಂಟ್ ಆದ್ರೆ ಮಾಡ್ತಾನೆ ಸಾಯ ಮಾರ. ಆ ಕಡೆ ಸೈಲೆಂಟ್ ಆದ್ರೆ ಮಾಡು ಒಂದು ನಿಮಿಷ.
ಸೈಲೆಂಟ್ ಆಗಿದೆ.
ಹಾಂ,
ಹತ್ರ
ಸಣ್ಣ ಒಂಚೂರು ಬಾಲ ನೋಡಿ ಅಣ್ಣ.
ಒಂಚೂರು ಹೇಳಿರಿ.
ಅದು ವಿಡಿಯೋ ಚೆನ್ನಾಗಿ ಬರಲ್ಲ ನಂದು.
ಬೆಳ್ಳುಗಲ್ಲ
ನೀವು ಕಲರ್ ಬಗ್ಗೆ ಮಾತಾಡ್ಬೇಡ ಮಗನ.
ಎಷ್ಟಡಿ ಉದ್ದ ಇದೆ?
ಇದೇ ದೊಂಡಾವ್ ಇದು
ಎಷ್ಟು ಇರ್ದೇನ.
ಹಾಂ,
ಅಣ್ಣ. ಎಂತ ಊರ ಹೆಸರು ಇಲ್ಲ, ಅಡ್ರೆಸ್ ಕೇಳ್ಕ ಅವ್ರದ್ದು ಒಂಚೂರು. ಎಂತ ಯಾವಾಗ ಬಂದಿದೆ ಏನಂತ ಹೇಳಿ ರಮೇಶ್.
ಅದೊಂದು ಇಲ್ಲಿ ಅವ್ರದ್ದೆಲ್ಲರದ್ದು ಫುಲ್ ಒಂದ್ಸರಿ.
ಅದು ಬೇಕು ನಮ್ಗೆ ಎಲ್ಲವ್ರು, ಮತ್ತೆ ಫಾರೆಸ್ಟ್ ಅವ್ರು ಕಿರಿಕಿರಿ ಮಾಡ್ತಾರೆ.
ನಿನ್ನೆ ರಾತ್ರಿ ಇಲ್ಲಿ ಬಂದು ನುಗ್ಗಿದ್ದ ಹಾವು ಕುಣಿಗೆ ನಿನ್ನೆ ಬಂದು ಅಗ್ದು ಎಲ್ಲ ನೋಡಿದ್ರು ಕೂಡ ಸಿಕ್ಕಿಲ್ಲ.
ಹಾಂ ಹಾಂ ಹಾಂ
ಮತ್ತೆ ಇವತ್ತು ಬಂತು. ಬಂದ ಕೂಡಲೇ ಅರ್ಜುನ್ ಅವ್ರಿಗೆ ಫೋನ್ ಮಾಡಿದ್ವಿ. ಅವ್ರು ಅದೇ ತಕ್ಷಣ ಬಂದು ಹಾವನ್ನ ಸೇಫಾಗಿ ಹಿಡಿದಿದ್ದಾರೆ.
ಎಂತ ಏರಿಯಾದ?
ಎರ್ಕನಡ್ಲು ಮೆಣಸೆ ಎರ್ಕನಡ್ಲು ಮೆ ಇದು ವೈಕುಂಠಪುರ ಗ್ರಾಮ,
ಎರ್ಕನಡ್ಲು. ಹಾಂ, ಮೆಣಸೆ ಅಲ್ಲ. ಓಕೆ ಓಕೆ
ಆಯ್ತು.
ಸರಿ. ಕಾಳಿ ಕಾಳಿಂಗ ನಾವು.
ಕಾಳಿಂಗ ನಾವು ಇಲ್ಲ, ಯಾರಿಗೂ ಏನೂ ತೊಂದರೆ ಆಗಿಲ್ಲ, ಸೇಫಾಗಿ ಹಿಡಿದಿದ್ದಾರೆ.
ಸರಿ ಸರಿ ಆಯ್ತು.